Om Shri Kedarnath, Hara Hara Mahadev, Shambho Shankara. Om Shri ಕೇದಾರನಾಥಾಯ ನಮಃ. ಇವತ್ತು ಶ್ರೀ kedaranatha swamy ದೇವಸ್ಥಾನದಲ್ಲಿದ್ದೀವಿ. ಈಗ ಬಾಬಾಗೆ ಆರತಿ ನಡೀತಾ ಇದೆ. kedaranath swamy ಬಾಬಾಗೆ ಆರತಿ ನಡೀತಾ ಇದೆ. ಸಿಕ್ಕಾಪಟ್ಟೆ ಮಳೆ, ಆದರೂ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ನೀವು ನೋಡ್ತಾ ಇರಬೇಕು, ಎಲ್ಲ ಕಡೆ ಅಂಗಡಿಗಳ ಸಾಲು. ತುಂಬ ಸುಂದರವಾಗಿದೆ ಈ ಊರು. ಇದನ್ನ ಕೈಲಾಸ kedaranatha swamy ಅಂತ ಕರೀತಾರೆ. ಸಂಪೂರ್ಣ ಕೈಲಾಸ ಗಿರಿಯ ಮಧ್ಯದಲ್ಲಿರ್ತಕ್ಕಂಥ kedaranatha swamy ನೀವು ನೋಡ್ತಾ ಇರಬೇಕು. ತೋರಿಸ್ತೀನಿ ನೋಡಿ, ಅಲ್ಲಿದ್ದಾನೆ ಪರಮಾತ್ಮ ಈಶ್ವರ kedaranath. ಈಗ ಅಲ್ಲಿಗೆ ಹೋಗ್ಬೇಕು, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಚಳಿಯಲ್ಲಿ, -2 ಡಿಗ್ರಿನಲ್ಲಿ, ಇಂಥ ಮಳೆಯಲ್ಲಿ ಅದೇನು ಶಕ್ತಿನೋ ದೇವ್ರ ಶಕ್ತಿನೋ ಗೊತ್ತಿಲ್ಲ. ಏನಂದ್ರೆ ಏನೂ ಆಗಲ್ಲ, ಆಗೋದೇ ಇಲ್ಲ ಅಂತ ಅಂದ್ಕೊಂಡಿರೋಂಥ ಪರಿಸ್ಥಿತಿಯಲ್ಲೂ ಕೂಡ ಆ ಸ್ವಾಮಿಯ ದರ್ಶನ ಮಾಡೋದಕ್ಕೆ ಏನೋ ಒಂಥರ ಹುಮ್ಮಸ್ಸು, ಏನೋ ಒಂಥರ ಧೈರ್ಯ, ಶಕ್ತಿ. ಜೈ ಶ್ರೀ ಕೇದಾರ್. ಇಲ್ಲಿ ಯಾರೇ ಬಂದ್ರು, ಏನೇ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡ್ರು ಕೂಡ ಆ ಒಂದು kedaranatha swamyಯ ಅನುಗ್ರಹದಿಂದ ಅತಿ ಸುಲಭದಲ್ಲಿ, ಅತಿ ಬೇಗ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ himalaya ಪರ್ವತ.
ಎಷ್ಟು ಭಕ್ತಾದಿಗಳು ಕಷ್ಟಪಟ್ಟು ಹೋಗ್ತಾ ಇದ್ದಾರೆ ನೋಡಿ. ಇದು ನೋಡಿ, ಸರಯೂ ನದಿ ಅಂತ ಇದು ಸರಯೂ ನದಿ. ಈ ಸರಯೂ ನದಿಗೆ ಇಷ್ಟು ಕಿಲೋಮೀಟ್ರ್ ಅಂತರ, ಇಷ್ಟು ಉದ್ದ, ಇಷ್ಟು ಒಂದು ಅಗಲ ಅದೆಲ್ಲ ಏನೂ ಇಲ್ಲ. ಈ ತಾಯಿ ಎಷ್ಟೋ ಕಿಲೋಮೀಟರಿಂದ ಹರಿದಾಡ್ಕೊಂಡು ಬರ್ತಾ ಇದ್ದಾಳೆ. ಇದೆಲ್ಲ ನೋಡೋದಕ್ಕೆ ಒಂದು ಪುಣ್ಯ. ಪ್ರತಿಯೊಬ್ಬರು kedaranath swamyಯ ಒಂದು ದರ್ಶನ ಮಾಡಬೇಕು. ಎಲ್ಲರ ಕಷ್ಟಗಳನ್ನು ಸಾಯಿ ಆ ಒಂದು kedaranatha swamy ಪರಿಹಾರ ಮಾಡ್ತಾನೆ. ನನ್ನಲ್ಲೂ ನನ್ನ ಜೀವನದಲ್ಲೂ ಬಹಳ ಬಹಳ ಬಹಳಷ್ಟು ಬದಲಾವಣೆ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ kedaranath swamy. ಕೊನೆಗೂ ಶ್ರೀ ಸ್ವಾಮಿಯ ಹತ್ರ ಹತ್ರ ಬರ್ತಾ ಇದ್ದೀವಿ. ಓಹ್, ಹಿಂಗಿದೆ ನೋಡಿ ವೀಕ್ಷಕರೇ. ಇಂಥ ಒಂದು ಕಡೆ ಎಲ್ಲ ನಡ್ಕೊಂಡು ನಾನು ಹೋಗ್ತಾ ಇದ್ದೀನಿ kedaranath swamyಯ ದರ್ಶನ ಮಾಡೋದಕ್ಕೆ. ಎಲ್ಲ ಅವ್ನು ನೋಡ್ತಾ ಇದ್ದಾನೆ, ಆ ಸ್ವಾಮಿಗೆ ಗೊತ್ತು ಈ ಕಷ್ಟ. ಇದರಲ್ಲೂ ಏನೋ ಒಂಥರ ಮಜಾ ಇದೆ, ಖುಷಿ ಇದೆ ನೋಡಿ. ಆ ಸ್ವಾಮಿಯ ಅನುಗ್ರಹ ಪ್ರಪಂಚದಲ್ಲಿ ಕೆಲವರಿಗೆ ಮಾತ್ರ ಇದು ಪ್ರಾಪ್ತಿ, ಇಂಥ ಒಂದು ದೇವಸ್ಥಾನಕ್ಕೆ ಬರೋದಕ್ಕೆ. ನೋಡಿ, ನಾನು ಮಾತಾಡೋಕ್ಕೂ ಆಗ್ತಾ ಇಲ್ಲ. -2-3 ಡಿಗ್ರಿ ಅಂದರೆ ಲೆಕ್ಕ ಕೊಡಿ ಪರಿಸ್ಥಿತಿ ಹೆಂಗಿರುತ್ತೆ ಅಂತ. ಆದರೂ ಪರವಾಗಿಲ್ಲ. ಈ ವರ್ಷ ಭಾಳಷ್ಟು ಜನ ನನ್ನ ಜೊತೆ ಸೇರಿದ್ದಾರೆ, ಭಾಳಷ್ಟು ಜನ ಸೇವೆಗೆ ಕೊಟ್ಟಿದ್ದೀರಾ. ಎಲ್ಲರ ಸೇವೆಯನ್ನು ಆ ಸ್ವಾಮಿಗೆ ಕೊಟ್ಟು ಆ ಸ್ವಾಮಿಯ ಒಂದು ಅನುಗ್ರಹ ಪ್ರಸಾದ ಎಲ್ಲರಿಗೂ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ ಎಷ್ಟು ಸುಂದರವಾಗಿದೆ kedaranath swamyಯ ಮಂದಿರ. ಎರಡು ಕಣ್ಣು ಸಾಲದು ವೀಕ್ಷಕರೇ. ಆರತಿ ನಡೀತಾ ಇದೆ ಈಗ ಆ kedaranath swamyಗೆ. ನಡೀರಿ, ಅಲ್ಲಿ ದೇವಸ್ಥಾನ ಹತ್ರನೇ ಹೋಗೋಣ. ಆ ಜನಗಳ ಮಧ್ಯೆ ವೀಡಿಯೋ ಮಾಡೋಕ್ಕಾಗಲ್ಲ, ಪ್ರಯತ್ನ ಪಡ್ತೀನಿ. ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ವಿಡಿಯೋ ಮಾಡಿ ಎಲ್ಲರಿಗೂ ಕಳಿಸ್ಕೊಡ್ತೀನಿ. ಎಲ್ಲರೂ ನೋಡೋವಂತೆ ಮಾಡ್ತೀನಿ. ಎಲ್ಲರೂ ಆ ಒಂದು kedaranath swamyಯ ದರ್ಶನ ಮಾಡಿ. ಓಂ ಶ್ರೀ kedaranath ಸ್ವಾಮಿನೇ ನಮಃ.
ಕಿ ಜೈ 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 kedarnath.
Maharaj Maharaj बाबा की, बोलो केदार बाबा की, बोलो गंगे मैया की, बोलो गंगे मैया की।
Kedaranath swamy ಆರತಿ ಸಿಕ್ತು, ಮಹಾ ಆರತಿ. ನನ್ನೆಲ್ಲ ಸಮಸ್ತ kedaranatha swamy ಭಕ್ತರಿಗೆ nagaraj bhat ಮಾಡುವ ನಮಸ್ಕಾರಗಳು. Kedaranatha ಸ್ವಾಮಿಯ ಸಂಪೂರ್ಣ ಸೇವೆ ಎಲ್ಲವೂ ಮುಗಿದು ಈಗ ಹೊರಗಡೆ ಬಂದ್ವಿ. ಅಲ್ಲಿ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ, ಒಳಗಡೆ ಯಾವುದೇ ಕ್ಯಾಮ್ರಾ, ಫೋಟೋ, ವಿಡಿಯೋ ಯಾವುದು ತೆಗಿಯಂಗಿಲ್ಲ, ತೆಗೆದ್ರೆ ಬಹಳ ದೊಡ್ಡ ಶಿಕ್ಷೆ ಕೊಡ್ತೀವಿ ಅಂತ ಆ ಬೋರ್ಡಲ್ಲೇ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ವಿಡಿಯೋ, ಫೋಟೋ ಏನೂ ತೆಗಿಲಿಕ್ಕಾಗಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಇದು ನೋಡಿ ಹೊರಗಡೆ ಬರ್ತಾ ಇರೋವಂಥದ್ದು. ಇವಾಗ ಅಲ್ಲಿಂದನೇ ಹೊರಗಡೆ ಬಂದ್ವಿ ನಾವು. ನೋಡಿ ಇಲ್ಲಿಂದ ನೋಡಿ ಇವರು ಬಾಬಾ ಇಲ್ಲಿದ್ದಾರೆ ಒಬ್ರು. ನಿಮಗೆ ಅಲ್ಲಿ ಸಿಗ್ತಾ ಇದು ಕಾಣಿಸ್ತಾ ಇದೆಯಲ್ಲ, ಅದು ಭೀಮಶಿಲೆ ಅಂತ. ಆ ಭೀಮಶಿಲೆಯಿಂದನೇ 2013-14 ಏನು ಆ ಒಂದು ಪ್ರವಾಹ ನಡೆಯಿತು, ಆ ಪ್ರವಾಹದಲ್ಲಿ ಭೀಮಶಿಲೆ ಅಡ್ಡ ಬಂದು ಈ ದೇವಸ್ಥಾನವನ್ನ ಸಂಪೂರ್ಣವಾಗಿ ಆ ಪ್ರವಾಹದಿಂದ ಕಾಪಾಡಿರುವಂಥದ್ದು. ನೋಡಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ ಭೀಮಶಿಲೆಗೆ. ಆ ದೇವರ ಶಕ್ತಿ ಏನು ಅಂತ ಇದಕ್ಕಿಂತ ಇನ್ನೊಂದು ದೊಡ್ಡ ನಿದರ್ಶನಗಳನ್ನು ಕೊಡಬೇಕು ಅಂತ ಏನೂ ಇಲ್ಲ. ಇದೇ ಆ ಸ್ವಾಮಿಯ ಸಂಪೂರ್ಣವಾದಂಥ ಒಂದು ಶಕ್ತಿ.
ಇದು ಭೀಮಶಿಲ ನೋಡಿ, ಇಲ್ಲಿ kedaranatha swamy ಇರುವಂಥದ್ದು. ಅದರ ಹಿಂದೆಗಡೆ ಸರಿಯಾಗಿ ಆ ಸ್ವಾಮಿಗೆ ರಕ್ಷಣೆಯಾಗಿ ಭೀಮಶಿಲೆ ಬಂದು ಕೂತಿರುವಂಥದ್ದು.
ଯୁଆଡ଼େ ଯୁଆଡ଼େ ବୁଲିଲେ କହିବି। ଏଇଟା ସେଠି ମୁଁ ରହିଲୁଣୁ ଏଠି ବାହାରିଲୁଣି କାଲି ସକାଳୁ ଦର୍ଶନ କଲେ କେଦାରନାଥ, ସରି ସରି, ଏଇଟା କେଦାରନାଥ, ବଦ୍ରିନାଥ, ସରି ଭାଇ, ଆଉ ଆଠୁ ଆହୁରି ଏଇଟା ହଉଛି ମନ୍ଦିର ବ୍ୟାକ୍ ସାଇଡ୍।
ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ನಾಗರಾಜ್ ಭಟ್ರು Kedaranath ಪ್ರಯಾಣ ಮಾಡಿದರು. ಲಾಸ್ಟ್ ಒಂದು ವಿಡಿಯೋನು ನಾವು ಹಾಕಿದ್ವಿ. ಏನಂದರೆ ಈ ಥರ ಒಂದು ಕೇದಾರನಾಥಕ್ಕೆ ನಾಗರಾಜ್ ಭಟ್ರು ಹೋಗ್ತಾ ಇದ್ದಾರೆ. ಯಾರಾದರೂ ಅಲ್ಲಿ ಏನಾದರೂ ಹರಕೆಗಳು ಏನಾದರೂ ಬೇಡಿಕೆಗಳಿದ್ದರೆ ಅದನ್ನು ಅವ್ರ ಮುಖಾಂತರ ತಲುಪಿಸ್ಬೋದು ಅನ್ನೋ ವಿಚಾರಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ವಿ. ಸೊ ಅವರು ಹೋಗಿ ದರ್ಶನ ಮಾಡ್ಕೊತ ಅಲ್ಲಿಂದ ಒಂದಷ್ಟು ಅನುಭವ ಪಡ್ಕೊಂಡು ಬಂದಿದ್ದಾರೆ. ಆ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಮಾತಾಡಿಸ್ತಾ ಇದ್ದೀನಿ. ಸೊ ನಾಗರಾಜ್ ಭಟ್ರೆ, ತಿಳಿಸಿ ಯಾವ ಥರ ಜರ್ನಿ, ಏನೆಲ್ಲ ಅನುಭವ ಆಯಿತು, ಯಾವ ಥರ ಒಂದು ರೆಗ್ಯುಲರಾಗಿ ವರ್ಷ ವರ್ಷ ಓದ್ತೀರಾ, ಈ ವರ್ಷ ಏನು ಅನುಭವ ಆಗೈತೆ, ಏನೆಲ್ಲ ವಿಚಾರಗಳು ನಿಮ್ಮ ಒಂದು ಗಮನಕ್ಕೆ ಆ ದೇವರು Kedaranath ಸ್ವಾಮಿಗಳು ನಿಮಗೆ ಒಂದು ತಲುಪಿಸಿದ್ದಾರೆ ಅಂತ ನಾವು ಕೇಳ್ಕೊಂತೀವಿ.
ಖಂಡಿತ ಖಂಡಿತ ಸರ್. ಈಗ ನಮಗೆ ಪ್ರತಿ ವರ್ಷವೂ ವರ್ಷಕ್ಕೆ ಒಂದೊಂದು ಥರ ವಿಚಿತ್ರವಾದಂಥ ಅನುಭವಗಳೆಲ್ಲ ಆಗುತ್ತೆ. ಈಗ ಈ ವರ್ಷ ಇರೋ ಥರ ನಾವು ಬರೋ ವರ್ಷ ನಮಗೆ ಆ ಥರ ಅಲ್ಲಿ ಅನಿಸಲ್ಲ.
ಆಗಿನ ಒಂದು ಅಲ್ಲಿನ ಒಂದು ಏನಂತೀವಿ ಹವಾಮಾನನೇ ಬೇರೆ ಥರ ಇರುತ್ತೆ.
ಹೌದು.
ಈಗ ಹೋದ ಸಲ ನಮಗೆ ಮಳೆ ಇರಲಿಲ್ಲ, ಈ ಸಲ ವಿಪರೀತ ಮಳೆ.
ಹ್ಞೂ
ಆದರೆ ಅಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿಂದ ನಾವು ಹೋಗಿ ಅಲ್ಲಿಂದ ನಾವು ನಡ್ಕೊಂಡು ಮೇಲ್ಗಡೆ ಹೋಗ್ತೀವಿ.
ಹ್ಞೂ
ಹೋಗ್ತಾ ಇದ್ದಂಗೆ ಮಧ್ಯ ರಸ್ತೆಯಿಂದ ಏನು ಆ ಬೆಟ್ಟ ಇದೆ, ಆ ಮಧ್ಯದಿಂದನೇ ನಮಗೆ ಕಾಲು ಇಟ್ಕೊಳ್ಳೋಕೆ ಶುರು ಆಗುತ್ತೆ. ಅಥವಾ ಆ ಒಂದು ಚಳಿಗೆ ಮಾತಾಡೋಕ್ಕಾಗಲ್ಲ. -2 ಡಿಗ್ರಿ ಆಗುತ್ತೆ, -3, 4 ಡಿಗ್ರಿ, 6 ಡಿಗ್ರಿವರೆಗೂ ಬರುತ್ತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಗಂಟ್ಲು ಸರಿಯಾಗಿ ಮಾತಾಡೋಕ್ಕಾಗದೇ ಇರೋದು, ಈ ಥರದ್ದೆಲ್ಲ ಇದ್ದಾಗ ಅಲ್ಲಿ ಮೇಲ್ಗಡೆ ಪೂರ್ತಿ ನಾವು ಕಂಪ್ಲೀಟ್ ಮೇಲ್ಗಡೆ ಬೆಟ್ಟ ಆದಮೇಲೆ ಆ kedaranath swamy ಹತ್ರ ಹೋದ್ಮೇಲೆ ನಮಗೆ ಆ ಒಂದು ಕ್ಯಾಂಪ್ ಅನ್ನೋದು ಕೆಲವೊಂದು ಸಿಗುತ್ತೆ. ಆ ಕ್ಯಾಂಪಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಕ್ಯಾಂಪ್ ತೊಗೊಳ್ತೀವಿ. ತೊಗೊಂಡು ಒಂದು ಚಿಕ್ಕದಾಗಿ ಒಂದು ಹಟ್ಟು ಥರ ಕೊಡ್ತಾರಲ್ಲಿ. ಅಲ್ಲಿ ಕೊಟ್ಟಾಗ ನಾವು ಫಸ್ಟ್ ಮೊದಲೇದಾಗಿ ಅದನ್ನು ಮಾಡ್ತೀವಿ. ಸುಸ್ತಾಗಿರುತ್ತಲ್ಲ, ನಡೆದು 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 ಸ್ವಲ್ಪ ವಿಶ್ರಾಂತಿ ತೊಗೊಳ್ಳೋಣ ಅಂತ. ಆಮೇಲಿಂದ ನಮ್ಮ ಒಂದು ಜಾಗ ಬೇರೆ ಇದೆ, ಆದರೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಾವು ಅದು ತಗೊಂಡಾಗ ಅಲ್ಲಿ ಏನಾಗುತ್ತೆ ಈ ಸಲ ಅಂತ ಹೇಳಿದ್ರೆ ವಿಪರೀತ ಮಳೆ ಜಾಸ್ತಿ ಆಗಿಬಿಡುತ್ತೆ. ನಾವೇನಂದರೆ ಹೊರಗಡೆ ಕಾಲಿಡೋದಕ್ಕೂ ಆಗಲ್ಲ. ಕೊನೆಗೆ ಏನಾಗುತ್ತೆ, ಆ ಕ್ಯಾಂಪ್ ಒಳಗಡೆನೆ ಪೂರ್ತಿ ಮಳೆ ನೀರು ತುಂಬ್ಕೊಳ್ಳೋದಕ್ಕೆ ಶುರು ಆಯಿತು. ಶುರು ಆದಾಗ ಇನ್ನು ಇಲ್ಲಿ ಕೂತ್ಕೊಳ್ಳೋದು ಬೇಡ, ಅದು ಏನಾದರೂ ಆಗ್ಬಿಡ್ಲಿ, ಮೊದಲೇದಾಗಿ ಬಂದ ಕೂಡಲೇ ಒಂದು ದರ್ಶನ ಮಾಡಬೇಕು ಅಂತ ಆ ಮಳೆಯಲ್ಲೇ ನಾನು ಸ್ವಲ್ಪ ರೆಡಿಯಾಗಿ ಹೋದ್ವಿ, ದರ್ಶನಕ್ಕೆ ಹೋದ್ವಿ. ಜೋರು ಮಳೆ ಆದರೂ ಪರವಾಗಿಲ್ಲ ಅಂತ ದರ್ಶನಕ್ಕೆ ಹೋದ್ವಿ. ದರ್ಶನಕ್ಕೆ ಹೋಗಿ ನಮಗೆ ಯಾವ ಭಕ್ತಾದಿಗಳು ಯಾರ್ಯಾರು ಇಲ್ಲಿ ಒಂದು ಪೂಜೆ ಸೇವೆ ಅಂತ ಕೊಟ್ಟಿದ್ರು ಆ kedaranath ಸ್ವಾಮಿಗೆ, ಮೊದಲನೇದಾಗಿ ಅಲ್ಲಿ ಸಂಜೆ ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ರಸೀದಿ ಎಲ್ಲ ಬರೀತಾರೆ. ಆ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಇವ್ರದ್ದೆಲ್ಲ ಲಿಸ್ಟ್ ನಾವು ಕೊಟ್ವಿ. ಲಿಸ್ಟ್ ಕೊಟ್ಬಿಟ್ಟು ಇಷ್ಟು ಜನ ಇದ್ದಾರೆ ಅಂತ ಎಲ್ಲ ಬರ್ಸ್ಬಿಟ್ಟು ಇವ್ರು ಏನೇನು ಒಂದು ಹಣ ಕೊಟ್ಟಿದ್ರು ಆ ಪೂಜೆ ಒಂದು ಸೇವಾರ್ಥ ಅಂತ ಅದು ಅವ್ರಿಗೆ ಕೊಟ್ಟು ಆ ರಸೀದಿ ಎಲ್ಲ ತಗೊಂಡು ಆ ಸಂಜೆ ಒಂದು ಆರತಿ ಅನ್ನುವಂಥದ್ದಿದೆ. ಆ ಸಂಜೆ ಆರತಿ ಮಾಡಿದ್ಮೇಲೆ ಮತ್ತೆ ಮಾರನೇ ದಿವಸ ಬೆಳಗ್ಗೆ 3:30-4 ಗಂಟೆಗೆ ಆಗುತ್ತೆ. ನಾವು ವರ್ಷಕ್ಕೊಂದ್ಸಲ ಹೋದ್ರೂ ನಿರಂತರವಾಗಿ ಅಲ್ಲಿನ ಒಂದು ಸಂಪರ್ಕ ಇಟ್ಕೊಂಡಿರ್ತೀವಿ. ಹಾಗಾಗಿ ಅಲ್ಲಿ ಸಾಧು ಸಂತರು ಇರ್ಬೋದು, ಅಲ್ಲಿರ್ತಕ್ಕಂಥ ಅಘೋರಿಗಳಿರ್ಬೋದು, ಸಾಧುಗಳಿರ್ಬೋದು, ಯಾರೇ ಇದ್ರೂ ಕೂಡ ನಮಗೆ ಚಿರಪರಿಚಿತರು.
ಹ್ಞೂ
ಸದಾಕಾಲ ಅಲ್ಲಿ kedaranatha ಸ್ವಾಮಿಯ ಒಂದು ಪೂಜೆ ಅನುಷ್ಠಾನ ಮಾಡುವಂಥ ಅಷ್ಟೂ ಜನ ನಮ್ಗೆ ಗೊತ್ತಿರೋದ್ರಿಂದ, ನಮ್ಮ ಮುಖ ಪರಿಚಯ ತುಂಬ ಚೆನ್ನಾಗಿರೋದ್ರಿಂದ ಆ ಒಂದು ಕ್ಯೂನಲ್ಲಿ ನಾವು ನಿಂತ್ಕೊಂಡ್ರು ಎಳ್ಕೊಂಡು ಹೋಗ್ಬಿಡ್ತಾರೆ. ಪಕ್ಕದಲ್ಲಿ ಎಳ್ಕೊಂಡೋಗಿ ಅಲ್ಲಿ ಒಂದು ಆ ಸ್ವಾಮಿಯ ಒಂದು ಮೊದಲೇದಾಗಿ ಯಾರನ್ನೂ ಮುಟ್ಟಕ್ಕೆ ಬಿಡಲ್ಲ. ಆ ಮುಟ್ಟೋಕ್ ಬಿಟ್ರು ಅದಕ್ಕೆ ಸಪ್ರೇಟ್ ಆದಂಥ ರಾತ್ರಿ ಒಂದು 9:30 10 ಗಂಟೆಗೆ ದೇವಸ್ಥಾನ ಬಾಗಿಲಾಕ್ತಾರೆ. ಬಾಗಿಲಾಕಿದ್ಮೇಲೆ ಈ ಒಂದು ಕ್ಯೂ ನಿಂತ್ಕೊಳತ್ತಲ್ಲಿ.
ಹ್ಞೂ
ಆ ಒಂದು 300 ಜನದ ಕ್ಯೂವಲ್ಲಿ ಆವಾಗ ಮಾತ್ರ ಮುಟ್ಟಕ್ಕೆ ಸಾಧ್ಯ. ಆದರೆ ನಾವು 24 ಗಂಟೆನೂ ಮುಟ್ಬೋದು. ಅಂದರೆ ಅಲ್ಲಿ ಹೋದ್ಮೇಲೆ ನಾವು ಅರ್ಚಕರ ಥರ ಆಗ್ತೀವಿ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಅರ್ಚಕರು ನಾವು ಹಿಂದೆ ವಿಡಿಯೋದಲ್ಲಿ ಹೇಳ್ದಂಗೆನೆ ದಾವಣಗೆರೆಯಿಂದ ಅಲ್ಲಿ ಹೋಗಿರೋರು, ದಾವಣಗೆರೆ ಅರ್ಚಕರೇ ಅಲ್ಲಿರೋದು.
ಹೌದು, ನಮ್ಮ ಕಡೆನೇ.
ಹಾಗಾಗಿ ಅವರಿಗೆ ನಮಗೆ ಒಂದು ಸ್ನೇಹ ಬಾಂಧವ್ಯ ಚೆನ್ನಾಗಿರೋದ್ರಿಂದ ಸಂಪೂರ್ಣವಾಗಿ ಆ ಸ್ವಾಮಿಯ ಒಂದು ಸೇವೆ ಮಾಡಿ ಅಭಿಷೇಕ ಶಾಂತಿ ಪೂಜೆಗಳು ಯಾರ್ಯಾರ್ದು ಒಂದು ಲೀಸ್ಟ್ ಇದೆ ಅದೆಲ್ಲ ಓದಿ ಆ ಸ್ವಾಮಿಯ ಮುಂದೆ ಪೂಜೆ, ಅಭಿಷೇಕ, ಪಂಚಾಮೃತ ಅಭಿಷೇಕ, ಆರಾಧನೆ, ಅನುಷ್ಠಾನ ಎಲ್ಲ ಮಾಡಿದ್ವಿ. ಇದೇನಾಗುತ್ತೆ, ಆ ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದಂಗೆ ಇನ್ನಷ್ಟು ಚಳಿ ಜಾಸ್ತಿಯಾಗಿ, ಇನ್ನಷ್ಟು ಮಳೆ ಜಾಸ್ತಿಯಾಗಿ, ಇನ್ನು ತಡ್ಕೊಳ್ಳೋಕ್ಕೆ ಆಗಲ್ಲ ಅಂಥ ಒಂದು ಪರಿಸ್ಥಿತಿಗೆ ಬಂದರೂ ಕೂಡ ಅಲ್ಲಿಂದ ಕೆಲವೊಂದು ಏನೇನು ಪೂಜೆ ಪ್ರಸಾದಗಳನ್ನು ತೊಗೊಂಬರ್ಬೇಕು ಅದನ್ನೆಲ್ಲ ತೊಗೊಂಡು ಮತ್ತೆ ಕ್ಯಾಂಪ್ ಹತ್ರ ಬಂದು ಕೂತ್ಕೊಂಡ್ವಿ.
ಹ್ಞೂ ಹ್ಞೂ
ಅದಾದಮೇಲೆ 4 ಗಂಟೆಗೆ ಇನ್ನೊಂದು ದರ್ಶನ ಅನ್ನೋದಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಬೆಳಗ್ಗಿನ ಜಾವ 4 ಗಂಟೆಗೆ. 4 ಗಂಟೆಗೆ ನಾವು ಅಲ್ಲಿ ದೇವಸ್ಥಾನದ ಮುಂದೆ ನಿಂತ್ಕೊಂಡ್ರೆ ಆ ದೇವಸ್ಥಾನದ ದ್ವಾರ ತೆಗಿತಾರೆ. ಆ ಬಾಗಿಲು ತೆಗೆದ ಕೂಡಲೇ ಮೊದಲೇದಾಗಿ ಆ ಸ್ವಾಮಿಯ ಒಂದು ದರ್ಶನ ಆಗಿ ಅಭಿಷೇಕ ಶಾಂತಿ ಪೂಜೆಗಳನ್ನು ನಮ್ಮ ಕೈಯಲ್ಲೇ ಮಾಡಿಸ್ತಾರೆ. ಆಗ ಆ ಅಭಿಷೇಕ ಪೂಜೆಗಳನ್ನೆಲ್ಲ ಮಾಡಿಕೊಂಡು ಬರ್ತೀವಿ. ಮೊದಲೇ ದಿನ ನಾವು ಇದಿಷ್ಟು ಕೆಲಸಗಳನ್ನೆಲ್ಲ ಮುಗಿದ ಮೇಲೆ ನೆಕ್ಸ್ಟ್ ನಮ್ಮ ಕೆಲಸ ನಡೆಯೋದು ಏನು ಅಂತ ಹೇಳಿದ್ರೆ, ಆ ಸ್ವಾಮಿಯ ದೇವಸ್ಥಾನದ ಹಿಂದೆಗಡೆ ಪೂರ್ತಿ himalaya ಪರ್ವತನೇ. ನೀವು ಅಲ್ಲಿ ನೋಡಿರಬೇಕು ಕೆಲವೊಂದು ವಿಡಿಯೋಗಳಲ್ಲಿ, ಯಾವುದಾದ್ರೂ ಒಂದು ಚಾನಲ್ಗಳಲ್ಲಿ ನೀವು ನೋಡಿದಾಗ ಅಲ್ಲಿ ನಿಮಗೆ ಗೊತ್ತಾಗತ್ತೆ, ಹಿಂದೆಗಡೆ ಪೂರ್ತಿ himalaya ಬಿಟ್ಟರೆ ಇನ್ನೇನೂ ಇಲ್ಲ. ಆ ಹಿಮಾಲಯದ ಒಂದು ಬದಿಗೆ ನಾವು ಆ ಅಘೋರಿಗಳು ಇರುವಂಥ ಒಂದು ಚಿಕ್ಕದಾದಂಥ ಒಂದು ಬಂಡೆ ಇದೆ, ಅಂದರೆ ಸ್ವಲ್ಪ ಮೇಲ್ಗಡೆ ಹತ್ತಬೇಕು. ಹತ್ತು ಕೂಡಲೇ ಆ ಒಂದು ಅಷ್ಟು ಜಾಗ ಅಂತ ಅವ್ರು ಮಾಡ್ಕೊಂಡಿದ್ದಾರೆ. ಆ ಜಾಗದಲ್ಲಿ ಯಾರಿಗೂ ಪ್ರವೇಶ ಇರೋದಿಲ್ಲ. ಸೊ ನಾವು ಅಲ್ಲಿ ಹೋಗಿ ಅಲ್ಲಿ ಏನೇನು ನಮ್ಮ ಒಂದು ಕೆಲವೊಂದು ಸಮಸ್ಯೆಗಳಿರುತ್ತಲ್ಲ ನಮ್ಮ ಭಕ್ತಾದಿಗಳದ್ದು, ಆ ಸಮಸ್ಯೆಗಳನ್ನೆಲ್ಲ ಅಲ್ಲಿ ವಿಶೇಷವಾಗಿ ಪರಿಹಾರಗಳನ್ನೆಲ್ಲ ಮಾಡಿಕೊಂಡು ಅಲ್ಲೇ ನಾವು ಫೋನ್ ಮಾಡಿ ಕೇಳ್ತೀವಿ ಯಾವ ಥರ ಅಂತ, ಪರಿಹಾರ ಆಗಿದೆಯಾ ಇಲ್ವಾ ಅಂತ ಅಲ್ಲಿಂದನೇ ಕೇಳೋದು,
ಓಕೆ. ಸೊ ಅಲ್ಲಿ ಮಾಡಿಸ್ತಾ ಇರ್ತೀರ, ಇಲ್ಲಿ ಆ ವ್ಯಕ್ತಿಗಳಿಗೆ ಫೋನ್ ಮಾಡಿ ಏನು ಅನುಭವ ಏನಾಗ್ತಿದೆ ಅಂತ.
ಕೇಳ್ತೀವಿ ನಾವು ಏನಾಗಿದೆ ಏನಾಗ್ತಾ ಇದೆ ಅಂತ. ಇಲ್ಲೆಲ್ಲ ಅನುಭವ ನಮಗೆ ಬಂತು, ಎಲ್ಲ ಒಳ್ಳೇದಾಗ್ತಾ ಇದೆ, ಇಲ್ಲಿ ನಮ್ಗೆ ಶುರು ಆಗಿದೆ ಅನ್ನೋದು ಗೊತ್ತಾದ ಕೂಡಲೇ ಅಲ್ಲಿನ ಒಂದು ಪರಿಹಾರ ಸಂಪೂರ್ಣವಾಗಿ ಮಾಡಿ ಮುಗಿಸಿ ಮತ್ತೆ ಬರೋದು. ಇದೇ ಥರ ದಿನಕ್ಕೆ ಒಬ್ಬರು ನಮ್ಮ ಒಂದು ಕೆಲಸ ಅಲ್ಲಿದ್ದರೂ ಕೂಡ ಇನ್ನೊಬ್ಬರದು ತಗೊಳ್ಳಲ್ಲ, ಒಬ್ಬರದೇ ಕೆಲಸ ಒಂದು ದಿನಕ್ಕೆ. ಅದೇ ಥರ 4-5 ದಿನ ಆಗಲಿ ಒಂದು ವಾರ ಆಗಲಿ ಅಲ್ಲೇ ಇದ್ದು ಆ ಎಲ್ಲ ಒಂದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ಬರೋದು. ಅಲ್ಲಿವರೆಗೂ ನಮಗೊಂದು ಚಿಕ್ಕದಾದಂಥ ಮನೆ ಇದೆ ಅಲ್ಲಿ, ಆ ಮನೆಯಲ್ಲೇ ಉಳ್ಕೊಂಡು, ಯಾಕೆಂದರೆ ಇಲ್ಲಿರೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಮಲ್ಕೊಳ್ಳೋಕ್ಕೂ ಆಗಲ್ಲ, ಆ ಕ್ಯಾಂಪಲ್ಲಿ ಪೂರ್ತಿ ನೀರು ಸೇರ್ಕೊಂಡ್ಬಿಡುತ್ತೆ, ಮಳೆ ಎಲ್ಲ ನೆಂದೋಗಿರುತ್ತೆ ಪೂರ್ತಿ.
ಹೌದು.
ಹಾಗಾಗಿ ಒಂದು ಮನೆಯಲ್ಲಿ ಉಳ್ಕೊಂಡು ಅಲ್ಲಿ ಹೋಗಿ ಬರೋದೆಲ್ಲ ಮಾಡ್ತೀವಿ. ಆದರೆ ಇದನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾಡಲಿಕ್ಕಾಗಲ್ಲ. ಈಗ ಅಷ್ಟು ಜನ ನೀವು ಅಲ್ಲಿ ನೋಡ್ತೀರಲ್ಲ, ಅವರು ಬಂದು ಒಂದು 2-3 ಅವರ್ ಇದ್ದು ಓಡೋಗ್ಬಿಡ್ತಾರೆ ಅಷ್ಟೇ. ಅಂದರೆ ಅಲ್ಲಿ ಅಲ್ಲಿ ಜಾಸ್ತಿ ಹೊತ್ತು ಇರ್ಲಿಕ್ಕೂ ಆಗಲ್ಲ ಅಂತ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗಿರುತ್ತೆ. ಅಷ್ಟು ಹಿಮ, ಅಷ್ಟು ಒಂದು ಚಳಿ, ಅಷ್ಟು ಮಳೆಯಲ್ಲಿ ನಮ್ಮ ಪ್ರತಿದಿನದ ಒಂದು ಏನು ಕಾರ್ಯಕ್ರಮಗಳಿದೆ, ಈ ಬಾಣಾಮತಿ ಪ್ರಯೋಗಗಳಿರ್ಬೋದು, ಅಘೋರಸ್ತ್ರ ಕೆಲವೊಂದು ಆರೋಗ್ಯದಲ್ಲಿ ಸಮಸ್ಯೆ ಆಗಿರುತ್ತೆ ಕೆಲವರಿಗೆ, ಆ ಆರೋಗ್ಯ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿ ಪ್ರತಿ ಯಾರ್ಯಾರು ಒಂದೊಂದು ದಿನ ಯಾರ್ಯಾರು ಪ್ರಯೋಗಕ್ಕೆ ಅಂತ ಕೊಟ್ಟಿರ್ತಾರೆ ಅವ್ರು ಎಲ್ಲರಿಗೂ ಪ್ರತಿದಿನ ಫೋನ್ ಮಾಡೋದಿರುತ್ತೆ. ಪ್ರತಿದಿನ ಅವರೆಲ್ಲರಿಗೂ ಫೋನ್ ಮಾಡಿ ಅವರ ಒಂದು ಯೋಗಕ್ಷೇಮ ಯಾವ ಥರ ಇದೆ ಅಂತ ಅದು ವಿಚಾರಿಸ್ಕೊಂಡು, ಈ ಪ್ರಯೋಗ ಇಲ್ಲಿ ನಡೀತಾ ಇದೆ ಅಲ್ಲಿ ಏನು ಅಂತ ನಾವು ಕೇಳ್ಕೊಂಡು ಅವ್ರ ಹತ್ರ ಅದೆಲ್ಲ ಆದಮೇಲೆ ಸಂಪೂರ್ಣ ಮುಗಿಸ್ಕೊಟ್ಟು ಬರೋದು. ಈ ಕೆಲಸ ನಾವು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಭೂಮಿ ಮೇಲೆ ಅದೊಂದು ವರ ಅಂತ ಅನ್ಕೋಬೋದು, ಅಂಥ ಒಂದು ಕ್ಷೇತ್ರ ಇರೋದು. ಅಂಥ ಕ್ಷೇತ್ರಕ್ಕೆ ನಾವು ಪ್ರತಿಯೊಬ್ಬರಿಗೂ ತಿಳಿಸ್ತೀವಿ ಓಡ್ ಬನ್ನಿ ಅಂತ. ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾಹಿತಿಗಳು ಈಗಾಗಲೇ ಸುಮಾರು ಜನ ನಮಗೆ ಈ ಸಲನೂ ಕೇಳಿದ್ದಾರೆ. ಅಲ್ಲಿ ಹೋಗೋದು ಹೇಗೆ, ಅಲ್ಲಿ ಅಕ್ಕಪಕ್ಕ ಎಲ್ಲಿ ಉಳ್ಕೋಬೇಕು ನಾವು, ಅಲ್ಲಿ ಹೋದ್ಮೇಲೆ ಯಾವ ರೀತಿ ಇರಬೇಕು, ನಾವು ಹೋಗೋದು ಬಿಡಿ, ನಾವು ಹೋಗೋದು ನಮ್ಮದು ವಿಚಿತ್ರ ಒಂಥರ, ಆದರೆ ನೀವು ಯಾವ ರೀತಿ ಸುರಕ್ಷಿತವಾಗಿ ಓಡ್ ಬರ್ಬೋದು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಆಗ ಎಲ್ಲರೂ ಬಂದು ನಮ್ಮನ್ನು ಸಂಪರ್ಕ ಮಾಡ್ಬೋದು, ಯಾವ ಥರ ಹೋಗಬೇಕು ಏನು ಅನ್ನೋದನ್ನೆಲ್ಲ ಕೇಳಿದ್ರೆ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅದೇ ಥರ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ನಾವು ಪರಿಹಾರ ಅಂತ ಏನಾದರೂ ಮಾಡಿದ್ರೆ ಅದು ಅದೇ ಜಾಗದಲ್ಲೇ ಮಾಡುವಂಥದ್ದು. ಯಾಕೆಂದರೆ ಇಲ್ಲಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಏನು ಮಾಡಿದ್ರೂ ಪ್ರಯೋಜನಗಳಿಲ್ಲ. ಇಲ್ಲಿ ಜನ, ಇಲ್ಲಿ ಯಾವುದಾದ್ರೂ ಒಂದು ಮಾಂತ್ರಿಕರು ಯಾರಾದರೂ ಏನಾದರೂ ಮಾಡ್ತಾರೆ ಅಂದರೆ ಇಲ್ಲಿನ ಒಂದು ಉದ್ದೇಶ ಏನಿರುತ್ತೆ, ಎಲ್ಲ ಒಂದು ಬಿಸ್ನೆಸ್ ಮೈಂಡಲ್ಲಿ ಇರ್ತಾರೆ. ಆದರೆ ಆ ಅಘೋರಿಗಳಿಗೆ ಏನಿಲ್ಲ, ಅವರಿಗೆ ಒಂದಷ್ಟು ಹಣ್ಣು ತಂದು ಕೊಟ್ಬಿಡೋದು. ನಮಗೆ ಅಲ್ಲಿ ಖರ್ಚಾಗೋದೇನು, ಮೂಲಿಕೆಗಳಿಗೆ ಖರ್ಚಾಗತ್ತೆ, ಅವ್ರು ಹೇಳೋ ಅಂತ ಕೆಲವೊಂದು ಪದಾರ್ಥಗಳಿಗೆ ಖರ್ಚಾಗತ್ತೆ. ಅದನ್ನ ನಾವು ತಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ರೆ ಮುಗ್ದೋಯ್ತು. ಅವ್ರಿಗೊಂದಷ್ಟು ಹಣ್ಣು, ಒಂದು ಸಣ್ಣ ಪುಟ್ಟ ಏನಾದರೂ ಒಂದು ದಕ್ಷೆ ಕೊಟ್ಬಿಟ್ರೆ ಅಲ್ಲಿ ಕೆಲಸ ಮಾಡಿಕೊಟ್ಬಿಡ್ತಾರೆ ನಮಗೆ. ಅವ್ರು ಮಾಡೋವಂಥ ಕೆಲಸನೇ ಬೇರೆ, ನಾವು ಮಾಡೋವಂಥ ಕೆಲಸನೇ ಬೇರೆ. ನಮ್ಮೆಲ್ಲರಿಗಿಂತ ಹೆಚ್ಚಿನ ಒಂದು ಶಕ್ತಿ ಇದೆ ಅಂತ ಹೇಳಿದ್ರೆ ಅದು ಅಘೋರಿಗಳಿಗೆ, ಅಲ್ಲಿರ್ತಕ್ಕಂಥ ದೈವ ಮಾನವರು ಅಂತ ಕರಿಬೋದು. ಇಲ್ಲಿ ಸುಮ್ಮನೆ ಒಂದು ಏನೋ ಒಂದು ಕಾಟಾಚಾರಕ್ಕೆ, ಒಂದು ಯಾವುದೋ ಒಂದು ಆಸೆಗೋಸ್ಕರ ದೈವ ಮಾನವ ಅಂತ, ಗುರು ಅಂತ ಓಡಾಡುವಂಥವ್ರಿದ್ದಾರೆ. ಆದರೆ ಅಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ ಸದಾ 24 ಗಂಟೆನೂ ಆ ಒಂದು ಸ್ವಾಮಿಯನ್ನು ಸ್ಮರಣೆ ಮಾಡ್ತಾ, ಆ ಸ್ವಾಮಿಯ ಒಂದು ಕಾಲು ಕೆಳಗಡೆ ಇದ್ದು ಒಂದು ಆರಾಧನೆ ಅನುಷ್ಠಾನ ಮಾಡುವಂಥ ಅಂಥ ಒಂದು ಯತಿಗಳು ಅಲ್ಲಿದ್ದಾರೆ, ಋಷಿ ಮುನಿಗಳು. ನಾವು ಅದೇ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ಈ ಒಂದು ಕಾಲದಲ್ಲೂ ಋಷಿ ಮುನಿಗಳಿದ್ದಾರೆ ಅಂದರೆ ನಾವು ಅಲ್ಲೇ ಹೋಗ್ಬಿಟ್ಟು ನೋಡಬೇಕು. ಎಲ್ಲಿ ಹರಿದ್ವಾರ, ಋಷಿಕೇಶ, Kedarnath, ಬದ್ರಿನಾಥ, ಮತ್ತು ಇನ್ನು ಕೆಲವೊಂದು ಶಿವನ ಒಂದು ಜಾಗ ಇದೆ. ಶಿವನ ಒಂದು ಊರು ಅಂತ ಹೇಳ್ಬೋದು. ದೈವ ನಡೆದಾಡುವಂಥ ಒಂದು ಊರು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಭೂಲೋಕದಲ್ಲಿ ಅದು ಅಂಥ ಒಂದು ಕ್ಷೇತ್ರದಲ್ಲಿ ಮಾತ್ರ. ಅಂಥ ಕ್ಷೇತ್ರದಲ್ಲಿ ಆ ಋಷಿಮುನಿಗಳ ಹತ್ರ ಈ ಎಲ್ಲ ಒಂದು ಪ್ರಯೋಗಗಳನ್ನು ಮಾಡಿದ್ರೆ ಅತಿ ಹೆಚ್ಚಿನ ಒಂದು ಶಕ್ತಿ, ಅತಿ ಬೇಗ ಆ ಒಂದು ಫಲ ಸಿಗುತ್ತೆ. ಹಾಗಾಗಿ ಯಾವುದೇ ಒಂದು ಪ್ರಯೋಗಗಳಿದ್ರೂ ಕೂಡ ಅಂಥ ಜಾಗದಲ್ಲೇ ಮಾಡಬೇಕು ಅಂತ ನಮ್ಮ ಒಂದು ಉದ್ದೇಶ. ಹೀಗೆ ನಾವು ವರ್ಷಕ್ಕೆ ಒಂದು ಸಲ ಹೋದರೂ ಕೂಡ ನಾವು ಬೇರೆ ನಮ್ಮ ಒಂದು ಸಂಪರ್ಕ ಅಲ್ಲಿರೋದ್ರಿಂದ ಆ kedaranatha swamy ಯ ಒಂದು ಜೊತೆಯಲ್ಲಿ ಇರ್ತಕ್ಕಂಥ ಆ ಒಂದು ಋಷಿ ಮುನಿಗಳ ಸಂಪರ್ಕ ಇರೋದ್ರಿಂದ ನಾವು ಪ್ರತಿದಿನ ಪ್ರತಿ ಸಲ ಏನೇ ಒಂದು ಇದ್ದರೂ ಕೆಲಸ ಇದ್ರೂ ನಾವು ಅವರಿಗೆ ತಿಳಿಸ್ತೀವಿ, ಈ ಥರ ಮಾಡಿಕೊಡಿ ಅಂತ. ನಾವು ಅವ್ರ ಸಂಪರ್ಕದಿಂದ ಆ ಒಂದು ಪರಿಹಾರಗಳನ್ನೆಲ್ಲ ಮಾಡಿಸ್ತೀವಿ. ಈ ವರ್ಷ ಹೋದಾಗಲೂ ಕೂಡ, ಈ ಮೊನ್ನೆ ಹೋದಾಗಲೂ ಕೂಡ ಸುಮಾರು ಒಂದು 10 ದಿನಗಳ ಕಾಲ ಅಲ್ಲೇ ಇದ್ವಿ.
ಹ್ಞೂ
ಅದೆಲ್ಲ ಮುಗಿಸ್ಕೊಂಡೇ ನಾವು ಹಿಂತಿರುಗಿ ಬಂದಿರೋದು.
ಸೂಪರ್.
ಜೂನ್ 10ನೇ ತಾರೀಕು ನಾವು ಅಲ್ಲಿದ್ವಿ. ಜೂನ್ 20ನೇ ತಾರೀಕು ನಾವು ಮತ್ತೆ ವಾಪಸ್ ರಿಟರ್ನ್ ಬಂದಿರೋದು.
ವಾಪಸ್.
ಹಾಗಾಗಿ ಇದೆಲ್ಲವೂ ಕೂಡ ವಿಶೇಷವಾಗಿ ನಿಮ್ಮ ಮುಂದೆ ನಾವು ತಿಳಿಸ್ಬೇಕು ಅಂತ ಈ ಒಂದು ವಿಡಿಯೋ ಮಾಡಿದ್ವಿ.
ಸೂಪರ್. ಸೊ ಒಳ್ಳೆಯ ಒಂದು ಅನುಭವ ಪಡ್ಕೊಂಡು ಬಂದಿದ್ದಾರೆ, ಸಾಕಷ್ಟು ಒಂದು ಶಕ್ತಿ ಸಂಪಾದನೆ ಕೂಡ ಆಗಿದೆ. ಸೊ ಹಾಗಾಗಿ ಅವರು ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ತಿಳಿಸಿದ್ದಾರೆ. ಯಾಕಂದರೆ ಅವರು ವರ್ಷ ವರ್ಷ ಹೋಗ್ತಾ ಬರೋದು ಅದು ಕಾಮನ್ ಆಗಿದೆ. ಬಟ್ ಈ ವರ್ಷ ಅವ್ರಿಗಾಗಿದ್ದ ಅನುಭವಗಳನ್ನ ಒಂದು ವಿಡಿಯೋ ಮುಖಾಂತರ ಮಾಡಿ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಯಾರಾದರೂ himalaya, kedaranath ಇದು ಹೋಗಬೇಕು ಅಂದರೆ ಅದರಲ್ಲಿ ಒಂದು ದೈವಿ ಗುಣ ತುಂಬಾ ಇದೆ. ಅದು ಮೋಜು ಮಸ್ತಿ ಒಂದು ಟೂರಿಸ್ಟ್ ಪ್ಲೇಸ್ ಥರ ಹೋಗೋದು ಬಿಟ್ಟು ದೈವ ಒಂದು ದರ್ಶನ ಮಾಡಬೇಕು ಅಂತಲೇ ಹೋದಾಗ ಪಕ್ಕ ಅಲ್ಲಿ ಏನೋ ಒಂದು ನಿಮಗೆ ಒಂದು ಶಕ್ತಿ, ಆ ಸಂಪರ್ಕ ಆಗುತ್ತೆ, ಒಂದು ಆಶೀರ್ವಾದ ಸಿಗುತ್ತೆ.
ಶಕ್ತಿ.
ಮತ್ತು ಅಲ್ಲಿ ಹೋಗಿ ಏನು ಮಾಡಬೇಕು, ಯಾವ ರೀತಿ ಅಲ್ಲಿ ನಡ್ಕೋಬೇಕು, ಆ ವಿಚಾರಗಳು ಕೂಡ ಇರುತ್ತೆ. ಅವುಗಳನ್ನೆಲ್ಲ ಫಾಲೋ ಅಪ್ ಮಾಡಬೇಕಾಗುತ್ತೆ ಹೋಗೋರು. ಸೊ ಇವುಗಳನ್ನೆಲ್ಲ ಬಳಸ್ಕೊಳ್ಳಿ. ಸೊ ಒಂದು ದೈವ ಎಲ್ಲರಿಗೂ ಆಶೀರ್ವಾದ ಮಾಡಲಿ. ಸೊ ನಾಗರಾಜ್ ಭಟ್ರು ಅಲ್ಲಿಗೆ ಹೋಗಿ ಬಂದಾದಮೇಲೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದರು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.